ಇಲ್ಲ ಕಾರ್ಯ ಮಾಡಿದೀವಿ ಆ ಕ್ಯಾಮೆರಾ ಎಲ್ಲಾ ಬೀಜದ ಎಲ್ಲಾ ಕಬ್ಲೋ ನೀಚೆ ಇಕ್ ಸರ್ಕಲ್ ಇಸ್ ಇಸ್ ನಾನು ಬರ್ಲಿ ಭತ್ತಿದಲ್ಲೇ ಎಂಎಲ್ಎ ಗಳೇ ಆರು ಆರು ಚೇರಿಲ್ಲ ಅಂದ್ರೆ ಕಾರ್ಯಕತ್ರ ಎದ್ದು جانا ಬಿಡಬೇಕು ಪ್ಲೀಸ್ ಗೋಲಾರ ಗೋಲಾರು ನೀನು ವರ್ಕಿಂಗ್ ಪ್ರೆಸಿಡೆಂಟ್ ಜಾಗ ಬಿಡಪ್ಪ ಎಂಎಲ್ಎಗಳು ಜಾಗ ಬಿಡು ಹೇಳಿದ ಹೇಳಿದ ಎಂಎಲ್ಎಗಳು ಮಂತ್ರಿಗಳು ಎಂಪಿಗಳು ಜಾಗ ಇಲ್ಲೇ ಇದ್ದಾರೆ ಬೌರೋ ಭಾರತ್ ಪದಕಿ ಕರ್ನಾಟಕ ಸರ್ಕಾರಕ್ಕೆ ತಾಯಿ ಭುವನೇಶ್ವರಿಗೆ Please, I want silence. I request all media friends with a folded hands, please bear with us. We have come all the way from Karnataka. We have to maintain peace. This is a peace protest. Please. Hey. ए एलेरम्मा क्या बुकತಾ ಇದಿರನ ಬಂಡಗಡೆ ಎ ಬೌಟರೆ ಇನ್ನು ತೋಡೋರ ಬಸ ಸ್ವಲ್ಪ ಇನ್ನು ತೋಡೋಗೆ ಮಂಜೆಯೊಳರೆ ಇನ್ನು ತೋಡೋಗೆ ನಡಿಮ್ಮತಾಯಿ ಎಂಎಲ್ಎ ಗಳು ಬಿಟೋ ಬನಿ ಹಜೇಸಿ ಮುಂದೆ ಬನ್ನಿ please i request all the media friends to please maintain please ఇఫ్ యు వాంట్ నో దట్ వాట్ వి ఆర్ డ్రైంగ్ టు స్పీక్ యూ శుడ్ మెయింటైన్స్ పీస్ పోలీస్ హాస్ గివన్ అస్ ఓన్లీ ప్లేస్ ఫార్ త్రీ హండ్రెడ్ పీపల్ టూ హండ్రెడ్ అఫర్స్ హు ప్లేస్ అడ్జస్ట్ అంధుడే కర్ణాటక రాజ్య గౌరవాత ముఖ్యమంత్రి గంత సమయ సాహేరే ಕರ್ನಾಟಕ ಸರ್ಕಾರದ ಎಲ್ಲ ಗೌರವಾನ್ವಿತ ಸಚಿವರುಗಳೇ ಕರ್ನಾಟಕದ ಎಲ್ಲ ನಮ್ಮ ರಾಜ್ಯದಿಂದ ಬಂದಂತ ಎಲ್ಲ ಎಂಪಿಗಳೇ ಎಲ್ಲ ನನ್ನ ಶಾಸಕ ಮಿತ್ರರೇ ವಿಧಾನಸಭೆ ಹಾಗೂ ವಿಧಾನ ಪರಿಷತ್ ಕೆಲವು ಮಾಜಿ ಶಾಸಕರು ಮಾಜಿ ಮಂತ್ರಿ ಮಾಜಿ ಲೋಕಸಭಾ ಸದಸ್ಯರು ಕೂಡ ಬಹಳ ಆಸಕ್ತಿಯಿಂದ ತಾವೆಲ್ಲ ಬಂದಿದ್ದೀರಿ ಇದೊಂದು ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಒಂದು ಐತಿಹಾಸಿಕವಾದಂತಹ ದಿನ ನಾನು ಆಗ ಹೇಳ್ತಾ ಇದ್ದೀನಿ ಮನುಷ್ಯ ಹುಟ್ಟದ ಮೇಲೆ ಯಾವ್ದಾದ್ರು ಒಂದು ಸಾಕ್ಷಿ ಗುಡ್ಡೆ ಬಿಟ್ಟು ಹೋಗಬೇಕು ಅಂತೇಳಿ ಈ ಹೋರಾಟ ಈ ಧ್ವನಿ ಒಂದು ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಮುಂದಿನ ಪೀಳಿಗೆಗೆ ಒಂದು ಸಾಕ್ಷಿ ಗುಡ್ಡೆ ಬಿಟ್ಟು ಹೋಗ್ತಾ ಇದೆ ಅನ್ನೋದನ್ನ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತಾ ಇದೆ ಇವತ್ತು ಈ ಕರ್ನಾಟಕ ರಾಜ್ಯದ ಜನತೆ ನಾನು ನೀವು ಮುಖ್ಯಮಂತ್ರಿಗಳು ಇಲ್ಲಿ ಬಂದು ಕೂತಿಲ್ಲ ಇಡೀ ರಾಜ್ಯದ ಜನತೆ ಏನು ನಮಗೆ ಆಶೀರ್ವಾದ ಮಾಡಿ ನೂರ ಮೂವತ್ತಾರು ಸೀಟನ್ನು ಕೊಟ್ಟಿದ್ದಾರೆ ಇಬ್ಬರು ಲೋಕಸಭೆ ಇಬ್ಬರು ಪಕ್ಷೇತರವಾಗಿ ನಮಗೆ ಪಕ್ಷಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ ಎಲ್ಲ ಸೇರಿ ರೈತ ಸಂಘದ ನಮ್ಮ ಅಸೋಸಿಯೇಟ್ ಮೆಂಬರು ಸೇರಿ ಪುಡ್ಸಾಮಗೌಡರು ಸೇರಿ ಲತಾ ಸೇರಿ ನೂರ ಮೂವತ್ತೆಂಟು ಶಾಸಕರು ಕೂಡ ಇವತ್ತು ಇಲ್ಲಿ ಕೂತಿ ಆ ರಾಜ್ಯದ ಜನತೆ ಪರವಾಗಿ ಧ್ವನಿಯನ್ನು ಇವತ್ತು ಎತ್ತಕ್ಕೆ ನಾವು ಇಲ್ಲಿ ಕೂತಿದ್ದೇವೆ ನಮ್ಮ ರಕ್ತ ನಮ್ಮ ಬೇವರು ನಮ್ಮ ತೆರಿಗೆ ನಮ್ಮ ಹಕ್ಕು ಜಸ್ಟಿಸ್ ಫಾರ್ ಕರ್ನಾಟಕ ನಮ್ಮ ತೆರಿಗೆ ನಮ್ಮ ಪಾಲನ್ನ ಕೇಳಲಿಕ್ಕೆ ಇವತ್ತು ನಾವು ಇಲ್ಲಿ ನಿಂತಿದ್ದೇವೆ ಇವತ್ತು ನಾನು ಹೆಚ್ಚಿಗೆ ಏನು ನಾನು ಮಾತಾಡಲಿಕ್ಕೆ ಹೋಗುವುದಿಲ್ಲ ಎಲ್ಲ ಅನೇಕ ನಾಯಕರುಗಳೆಲ್ಲ ಅವರವರ ವ್ಯಾಖ್ಯಾನವನ್ನ ಮಾಡೋರಿದ್ದಾರೆ ನಾನು ಇವತ್ತು ಎಲ್ಲ ಕರ್ನಾಟಕ ರಾಜ್ಯದ ಪರವಾಗಿ ಸುಮಾರು ಸಾವಿರಾರು ಜನ ಕನ್ನಡಿಗರು ಲಕ್ಷಾಂತ ಜನ ಕನ್ನಡಿಗರು ಇವತ್ತು ಅವರ ಧ್ವನಿಯನ್ನ ನಮ್ಮ ಪರವಾಗಿ ಎತ್ತಿ ಏನು ನಮ್ಮ ಹೋರಾಟ ಇದೆ ಆ ಹೋರಾಟಕ್ಕೆ ಬೆಂಬಲವನ್ನು ಕೊಡ್ತಾ ಇದ್ದಾರೆ ಆ ಹೋರಾಟಕ್ಕೆ ಪ್ರತಿನಿಧಿಯಾಗಿ ಬಂದಂತ ನೀವು ಶಾಸಕರೇನಿದ್ದೀರಿ ಮಂತ್ರಿಗಳೇನಿದ್ದೀರಿ ಎಂಪಿಗಳೇನಿದ್ದೀರಿ ಕರ್ನಾಟಕ ಸರ್ಕಾರದ ಪರವಾಗಿ ಮುಖ್ಯಮಂತ್ರಿಗಳ ಪರವಾಗಿ ನಿಮ್ಮೆಲ್ಲರೂ ಕೂಡ ಒಂದು ಕೋಟಿ ನಮಸ್ಕಾರಗಳನ್ನು ಕರ್ನಾಟಕ ಜನತೆ ಪರವಾಗಿ ಅರ್ಪಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ ಇದು ಇವತ್ತು ನಾವೇನು ಮಾತಾಡ್ತಾ ಇದ್ದೀವಿ ನಾವೇನಿ ಸೇರಿದ್ದೇವೆ ನಮ್ಮ ಜನರ ಋಣವನ್ನು ತೀರಿಸಲಿಕ್ಕೆ ಬಡವರಿಗೆ ನ್ಯಾಯವನ್ನು ಒದಗಿಸಿಕೊಡ್ಲಿಕ್ಕೆ ಏನು ಬರಗಾಲದಲ್ಲಿ ಏನು ನಮ್ಮ ಜನ ಏನು ತತ್ತರಿಸ್ತಾ ಇದ್ದಾರೆ ಅವರಿಗೆ ಹಸುವನ್ನು ತುಂಬಲಿಕ್ಕೆ ಹೊಟ್ಟೆಯನ್ನು ತುಂಬಲಿಕ್ಕೆ ನಾವು ಭಾವನೆ ಮೇಲೆ ನಾವು ರಾಜಕಾರಣವನ್ನು ಮಾಡ್ತಾ ಇಲ್ಲ ಬದುಕಿಗೋಸ್ಕರ ನಾವು ರಾಜಕಾರಣವನ್ನು ನಾವು ಮಾಡ್ತಾ ಇದ್ದೇವೆ ಸಿದ್ಧಾಂತದ ಮೇಲೆ ನಾವು ರಾಜಕಾರಣವನ್ನು ಮಾಡ್ತಾ ಇದ್ದೇವೆ ಇವತ್ತು ತಮ್ಗೆ ಹೇಳೋದಿಷ್ಟೇ ಮಿಕ್ಕಿದ ಭಾಷಣ ಬೇರೆ ಸಂದರ್ಭದಲ್ಲಿ ಮಿಕ್ಕಿದ ಭಾಷಣ ನಾನು ಬೇರೆ ಸಂದರ್ಭದಲ್ಲಿ ನಾವೆಲ್ಲ ಮಾತಾಡ್ತೇವೆ ಈಗ ನಾನು ಸ್ವಾಗತವನ್ನು ಮಾಡಿ ತಮ್ಮೆಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಕೆಲವರಿಗೆಲ್ಲ ಯಾರು ಮಂತ್ರಿಗಳು ಶಾಸಕರುಗಳು ತಮ್ಮ ವಿಚಾರವನ್ನ ಜನರ ಮುಂದೆ ಇಡಬೇಕು ಅಂತಿದ್ದಾರೆ ಅದೆಲ್ಲ ಅವರ ಹಿಡಲಿಕ್ಕೆ ಒಂದು ಅವಕಾಶವನ್ನ ಮಾಡಿಕೊಟ್ಟು ಕೊನೆಗೆ ಮುಖ್ಯಮಂತ್ರಿಗಳು ತಮ್ಮನ್ನು ಉದ್ದೇಶಿಸಿ ಈ ವಿಚಾರವನ್ನು ಬಹಳ ಚೆನ್ನಾಗಿ ತಮಗೆ ತಿಳಿಸ್ತಾರೆ ಈ ಮಧ್ಯದಲ್ಲಿ ಬಹಳ ಟೀಕೆ ಟಿಪ್ಪಣಿಗಳು ಆಗ್ತಾ ಇದೆ ಪ್ರಜಾಪ್ರಭುತ್ವದಲ್ಲಿ ಟೀಕೆ ಟಿಪ್ಪಣಿಯನ್ನು ನಾವು ಬಹಳ ಸಂತೋಷದಿಂದ ಸ್ವೀಕಾರ ಮಾಡ್ತೇವೆ ಒಂದು ಆ ಟೀಕೆ ಟಿಪ್ಪಣಿ ಮಾಡಂತ ನನ್ನ ಸ್ನೇಹಿತರು ಉತ್ತರ ಕೊಡಬೇಕಾದ್ದು ಹೇಳಬೇಕಾದ ಇಷ್ಟೇ ಇಪ್ಪತ್ತಾರು ಜನ ಗೆದ್ದಿದ್ದೀರಿ ಒಂದು ದಿನ ನೀವು ಹೋರಾಟ ಮಾಡಲಿಲ್ಲ ಒಂದು ದಿನ ಪ್ರೈಮ್ ಮಿನಿಸ್ಟರ್ಗೆ ಹೋಗಿ ಈ ನ್ಯಾಯ ರಾಜ್ಯದ ನ್ಯಾಯಕ್ಕೋಸ್ಕರ ಕೇಳಲಿಲ್ಲ ಡಬಲ್ ಇಂಜಿನ್ ಸರ್ಕಾರ ಅಂತ ಹೇಳಿದ್ರಿ ಡಬಲ್ ಇಂಜಿನ್ ಫೇಲ್ ಆಗೋಯ್ತು ಒಂದಿನ ಕೂಡ ಏನು ಕೊಡಬೇಕು ಅಂತ ಹೇಳಿ ಪಾಲ್ ಸಿಕ್ಬೇಕು ಕೇಳಲಿಲ್ಲ ಮುಖ್ಯಮಂತ್ರಿಗಳು ಹಿಂದೆ ನಿಮ್ಮನ್ನ ಕರ್ಕೊಂಡ ಕೂಡ ನೀವು ಬಾಯಿನ ತುಟ್ಟಿ ಪಿಟ್ಟಿಕಂತ ಬಾಯಿ ಕೂಡ ಬಿಚ್ಚಲಿಲ್ಲ ಇಂಥ ಸಂದರ್ಭದಲ್ಲಿ ನೀವು ಗಾಂಧಿ ಸ್ಟ್ಯಾಚ್ಯು ಮುಂದೆ ಕೂತ್ಕೊಂಡು ಹೋರಾಟ ಮಾಡಲಿಕ್ಕೆ ನಿಮ್ಗೆ ಯಾವ ತರದ ಹಕ್ಕೂ ಇಲ್ಲ ಇವತ್ತು ನಾನು ಕೇಳೋದಿಷ್ಟೇ ನಮ್ಮ ಎಲ್ಲ ಶಾಸಕರುಗಳು ನಮ್ಮ ತೆರಿಗೆ ಹಣ ಕೊಡಿ General Hanavanani Kodi, Karnataka, is the second biggest, largest state which is giving highest revenue to this country. We are asking for our rights. We are asking for our share. Srimati Nirmala Sitaram was telling that central government doesn't have any powers. It all depends upon the finance commission. If we are, Then why there should be a government? I agree. It is an autonomous body. But what mistake has been done, it has to be, what this discrimination has been done, it has been set right. It is duty of the government of India. I request, we all request, we are the voice of Karnataka. We are the representative of Karnataka. We have come here to show that we all are fighting for the cause of the people of Karnataka. There is a drought. My revenue minister and my agriculture minister has met the union officers, union ministers. My chief minister has met the prime minister of this country. He has requested the home minister of this country and requested for the draft relief. But till today, not even a single rupee has been given. One thing I would like to point out, even the last budget where there was a double engine government, there was a double engine government. In that time, Mrs. Nirmala Sitaram had promised various grants to the Karnataka. But even after one year, after Mr. Bombay also has included in the budget for irrigation, for a railway, for other issues, not even a single rupee has been given. One thing I would like to remind Mrs. Mrs. Nirmala Sitaram who is representing from Karnataka. One small speech which she had done in the budget speech, I would like to recall that speech and rest my friends will take it. Our Nirmala and I am going to reiterate what Srimati madam has said. Water for drought-prone religion. In the drought-prone central religion of Karnataka, central assistance of 5300 courts will be given to the Upper Bazaar project to provide sustainable micro irrigation and filling up the surface tank for drinking water. This is for just drinking water for the poor farmers of Karnataka. Why this budget was not been implemented? Why not even a single rupee was not been given? I am not asking any big question to you. What the vote you have taken for the, from the people of this country, the parliament members voted for you, but still you are not ನಾನಿನಿ ಜಸ್ಟಿಸ್ ಟು ಅಲ್ಸ್ ಸೊ ಐ ರಿಕ್ವೆಸ್ಟ್ ಯು ಐ ರಿಕ್ವೆಸ್ಟ್ ಯು ಪ್ಲೀಸ್ ಗಿವ್ ಅ ಜಸ್ಟಿಸ್ ನಾನು ತಮ್ಮೆಲ್ಲರ ಪರವಾಗಿ ನಾನು ಕೇಳ್ಕೊಳ್ತೀನಿ ತಮ್ಮ ಏನೇನು ವಿಚಾರ ಇದೆ ಅದನ್ನೆಲ್ಲ ತಾವೆಲ್ಲ ಮಂಡನೆ ಮಾಡಬೇಕು ತಾವು ಜನರಿಗೆ ತಿಳುವಳಿಕೆಯನ್ನು ಕೊಡುವಂತಹ ಕೆಲಸವನ್ನು ಮಾಡಬೇಕು ಅಂತೇಳಿ ತಮ್ಮನ್ನು ಪ್ರಾರ್ಥಿಸಿ ಬಹಳ ಉತ್ಸಾಹದಿಂದ ಬಂದಂತಹ ಕಾರ್ಯಕರ್ತರಿಗೆ ನೀವು ಶಾಂತಿಯಿಂದ ಇದ್ದು ನಿಮ್ಮ ಜಾಗವನ್ನು ಶಾಸಕರಿಗೆ ಅನುಕೂಲ ಮಾಡಿಕೊಳ್ಬೇಕು ಕೆಲವು ಶಾಸಕರುಗಳು ಎಲ್ಲ ಮಂತ್ರಿಗಳು ಆದಿಯಾಗಿ ಎಲ್ಲ ನಿಂತಿದ್ದಾರೆ ದಯವಿಟ್ಟು ಕಾರವಾರವರು ಮೂರು ಜನ ನಿಂತಿದ್ದೀರಿ ಮೂರು ಜನಕ್ಕೂ ಜಾಗ ಮಾಡಿಕೊಡಿ ಶಿವಮೊಗ್ಗದವ್ರು ನಿಂತಿದ್ದಾರೆ ಅವ್ರಿಗೂ ಜಾಗ ಮಾಡಿಕೊಡಿ ದಯವಿಟ್ಟು ರಂಗನಾಥ್ ನಿಂತ್ಕೊಂಡು ಯಾರು ಬೇರೆ ಶಾಸಕರಲ್ಲಿ ಅವರು ಕೂತಿದ್ದಾರೆ ಶಾಸಕರಿಗೆ ಕೂತ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ತಮ್ಮ ಮಾರ್ಥಿಸಿ ಈ ಸ್ವಾಗತ ಭಾಷಣವನ್ನು ಮುಗಿಸ್ತಾ ಇದ್ದೀನಿ ನೀವೇ ಮಾತಾಡ್ತೀರಾ ಓಕೆ ಓಕೆ ಈಗ ಸಿಎಂ ಮಾತಾಡ್ತಾರೆ ನಮ್ದು ನಾವು ಟೈಮ್ ಎಷ್ಟೊತ್ತರೆಗೂ ಇಲ್ಲಿ ಪ್ರತಿಭಟನೆ ಮಾಡಬೇಕು ಅಂತ ನಮಗೆ ಟೈಮ್ ಕೊಟ್ಟಿದ್ದಾರೆ ಒಂದು ಗಂಟೆವರೆಗೂ ಮಾತ್ರ ಟೈಮ್ ಕೊಟ್ಟಿದ್ದಾರೆ ಮೂರ್ಗೆ ಮೂರು ಗಂಟೆಗೆ ಆಮೇಲೆ ಇಲ್ಲೇನು ನಾವು ಕಾನೂನು ವ್ಯವಸ್ಥೆ ಎಲ್ಲ ಕಂಡೀಷನ್ ಆಗಿ ನನ್ನ ಕೈಲ್ಲ ಬರ್ಕೊಂಡಿದ್ದಾರೆ ನಾವೆಲ್ಲ ತಾಳ್ಮೆಯಿಂದ ಇರಬೇಕು ಈಗ ಮುಖ್ಯಮಂತ್ರಿಗಳೇ ತಮ್ಮನ್ನು ಉದ್ದೇಶಿಸಿ ಎಲ್ಲ ವಿಚಾರಗಳನ್ನ ಮಣ್ಣೆಯನ್ನ ಮಾಡ್ತಾರೆ